ಇವತ್ತು ಸೈದಾಪುರ್ ಪಟ್ಟಣದಲ್ಲಿ ಬಾಬು ಜಗಜೀವನ್ ರಾಮ್ ವೃತ್ತದಲ್ಲಿ ನಮ್ಮೆಲ್ಲರ ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಜಗನ್ನಾಥ್ ಎಸ್ ಚಿಂತನಾಳ್ ಅವರು ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಜಯ ಕರ್ನಾಟಕ ರಕ್ಷಣಾ ಸೇನೆಯ ವಲಯಾಧ್ಯಕ್ಷರಾದಂಥ ಕಡೆಚೂರು ವೀರೇಶ್ ಸಜ್ಜನ್ ಅವರು ಜಾಯಿನ್ ಆಗಿದ್ದಾರೆ. ಅದೇ ರೀತಿಯಾಗಿ ಆಂಜನೇಯ ಕಟ್ಟಿಮನಿ ಸಮಾಜ ಸೇವಕರು ಅವರು ಸಹ ಈ ಒಂದು ಹೋರಾಟಕ್ಕೆ ಜಾಯಿನ್ ಆಗಿದ್ದಾರೆ. ಅದೇ ರೀತಿಯಾಗಿ ವಿಜಯ್ ಕಂದೇಳಿ ಕೆ ಕಾಂಗ್ರೆಸ್ ಪಕ್ಷದ ಯೂತ್ ಪ್ರೆಸಿಡೆಂಟ್ ವಲಯ ಅಲ್ರಿ ವಲಯ.
ಇದು ಲೈವ್ ನಡಕತ್ತದಲ್ಲ.
ಅದೇ ರೀತಿಯಾಗಿ ನಮ್ಮ ಹೆಸರು ಸಿದ್ದು ನಾಯಕ್ ಮತ್ತು ಸಂಗಡಿಗರು. ಅದೇ ರೀತಿಯಾಗಿ ನಮ್ಮ ರೈತರಾದಂಥ ಹಿರಿಯರಾದಂಥ ಯಲ್ಲಪ್ಪ ಮುನಗಲ್ ಇವರು ಸಹ ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಹಿಳಾ ಆದಂಥ ಅನ್ನಪೂರ್ಣ ನಾಗರಬಂಡ ಇವರು ಕೆ ಆರ್ ಎಸ್ ಪಕ್ಷದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರು. ಅದೇ ರೀತಿಯಾಗಿ ಜಯವಂತ ತಾತಾಳ್ಗಿಯರ ರೈತ ಘಟಕದ ಜಿಲ್ಲಾಧ್ಯಕ್ಷರು. ಅದೇ ರೀತಿಯಾಗಿ ನಮ್ಮ ಕತಲ್ ಸಾಬ್ ಯುವ ಘಟಕದ ಅಧ್ಯಕ್ಷರು. ಅದೇ ರೀತಿಯಾಗಿ ಶಾಂತು ಎಲ್ಸತ್ತಿ ಯುವ ಘಟಕದ ಕಾರ್ಯದರ್ಶಿ. ಅದೇ ರೀತಿಯಾಗಿ ಚಾಂದ್ ಪಾಷ ಲೈವ್ ಮಾಡಕ್ಕಿದ್ದಾರೆ, ಅವರು ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷ ಮಾಡಿದರು. ಅದೇ ರೀತಿಯಾಗಿ ಇನ್ನ ಶ್ರೀಶೈಲ ಬಾಗಿಲಿ ಅವರು ಸಹ ಇವತ್ತು ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಈ ಒಂದು ಕಲ್ಯಾಣ ಕರ್ನಾಟಕ ವಿಶೇಷ ಅನುದಾನದಲ್ಲಿ I mask solar ದೀಪವನ್ನು ಅಳವಡಿಸಿರ್ತಾರೆ. ಆ ಒಂದು ಅಳವಡಿಸಿರ್ತಕ್ಕಂಥ ದೀಪದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ಯದ. ಆ ಭ್ರಷ್ಟಾಚಾರ ಬೇಕಂತೇಳಿ ತಮ್ಮಲ್ಲಿ ಮನವಿ. ಇನ್ನೊಂದೇನೆಂದ್ರೆ ಇವತ್ತು ಎರಡ್ ನೂರದ ಇಪ್ಪತ್ತಾರು ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಸೋಲಾರ್ ಐಮಾಸ್ಕ್ ಐಮಾಸ್ಕ್ಗಳನ್ನು ಅಳವಡಿಸಿದ್ದಾರೆ. ಪ್ರತಿಯೊಂದದಕ್ಕ ಒಂದು ಹತ್ತತ್ತು ಲಕ್ಷ ರೂಪಾಯಿ ಫಂಡು ದುರುಪಯೋಗ ಮಾಡ್ಯಾರ. ಅದು ಟೋಟಲ್ ಎರಡು ಮೂರು ಲಕ್ಷದಾಗ ಆಗ್ಬೇಕಾಗಿತ್ತು. ಆದ್ರೆ ಇವತ್ತೇನಾಗ್ಯದ, ಒಂದೊಂದು ಕಂಬಕ್ಕ ಹತ್ತತ್ತು ಲಕ್ಷ ರೂಪಾಯಿ ಲೂಟಿಕೋರರು, ದರೋಡೆಕೋರರು, ಕಳ್ಳರು, ನೀಚರು, ಅಧಮರು, ಭ್ರಷ್ಟರು ಎಲ್ಲರೂ ಸೇರಿ ಈ ಒಂದು ಗುರುಮಿಟ್ಕಲ್ ಮತಕ್ಷೇತ್ರ ಗ್ರಹಕ್ಕೆ ನಮ್ಮೆಲ್ಲರ ಸಂಘಟನೆ ವತಿಯಿಂದ, ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ, ರೈತ ಮುಖಂಡರ ವತಿಯಿಂದ ಇನ್ನ ಬಹಳಷ್ಟು ಜನ ಬರಲಿದ್ದಾರೆ. ಅವರ ಸಮ್ಮುಖದಲ್ಲಿ ಇದು ಅನ್ಯಾಯ ಆಗಿದ್ದು ನ್ಯಾಯ ಪಡಲೇಬೇಕು. ಯಾಕಂದ್ರೆ ಹಿಂಗೆ ಬಿಟ್ಟಿವಿ ಅಂದ್ರೆ ಇದಲ್ಲೊಂದು ಇನ್ನೊಂದು ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಈಗಾಗಲೇ ಕ್ಷೇತ್ರದಲ್ಲಿ ಬಹಳಷ್ಟು ಮೂಲಭೂತ ಸೌಕರ್ಯಗಳಿಲ್ಲದೆ ಪೂರ್ತ ಹದಗೆಟ್ಟೋಗ್ಯಾವ. ಅಂತ ಹದಗೆಟ್ಟಂತ ವ್ಯವಸ್ಥೆ ಮಾಡದ ಬರೇ ದುರ್ಬುದ್ಧಿ, ದುರಾಲೋಚನೆ ಒಟ್ಟಿನಲ್ಲಿ ಇದೆ ಬೇಜವಾಬ್ದಾರಿತನದಿಂದ ಕೆಲಸ ಮಾಡಕತ್ತಾರ ಅವ್ರನ್ನೆಲ್ಲ.